ಬಗ್ಗೆ ನನಗೆ ಇಂಡಸ್ಟ್ರಿ ಬಗ್ಗೆ ಏನೂ ಗೊತ್ತಿಲ್ಲ ಸುಮ್ಮನೆ ಒಂದು ಹವ್ಯಾಸ ಅಂತ ಬಂದೆ ಬಂದ ನಂತರ ಏನಾಯ್ತು ಏನು ಆಯ್ತು ಅದು ಎಲ್ಲಿವರೆಗೆ ಹೇಳ್ಕೊಂಡು ಹೋಯ್ತು ಅಷ್ಟನ್ನು ಮುಗಿಸಿ ಪಾಪ ಡೈರೆಕ್ಟ್ರು ನನ್ನ ಎಲ್ಲ ಕೆಲಸನೂ ಮುಗಿಸ್ಕೊಟ್ಟು ಆಮೇಲೆ ನಮಗೆ ಇದು ಮಿಸ್ ಆಗಿಬಿಟ್ರು ಅದನ್ನು ಮರಿಲಿಕ್ಕೆ ಆಗಲ್ಲ ಎಲ್ಲ ಕೆಲಸನೂ ಮುಗಿಸಿ ಯಾವುದೇ ಬಾಕಿ ಇರೋದನ್ನೇ ಮಾಡಿ ಕೊಟ್ಟರು ಹಾಗಾಗಿ ಅವ್ರ ಬಗ್ಗೆ ಒಂದು ನಿಮಿಷ ಮೌನ ಅಂತ ಆಶೆ ಬರು ಈ ಚಿತ್ರ ನಿರ್ಮಾಣಕ್ಕೆ ಬಳಸಿದ ತಂತ್ರಜ್ಞರು ಕಲಾವಿದರು ಮತ್ತೆ ಟೆಕ್ನಿಷಿಯನ್ಸ್ ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಈ ಬಂದು ಹೊಸ ಪ್ರೊಡ್ಯೂಸರ್ ವಿಚಾರ ಮಾಡಿದ್ರೆ ಭಾಳ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ ಸೆನ್ಸಾರ್ ಶಿಬು ಅವರು ಅವ್ರ ಬಗ್ಗೆ ಮಾತಾಡೋಕೆ ಇಲ್ಲ ನಮ್ಮನ್ನ ಏನಾರು ಈ ಮಠಕ್ಕೆ ನಿಲ್ಲಿಸಿದಾರಲ್ಲ ಅವರಿಗೆ ಈ ಮಠದಲ್ಲಿ ತಂದೆ ಈ ಸಿನಿಮಾ ರಿಲೀಸ್ ಮಾಡುವಂತ ಅಂತ ತಾಕತ್ ಕೊಟ್ಟವರು ಅವ್ರೆ ಹಾಗಾಗಿ ಈ ಸಿನಿಮಾನ ಶಿಬು ಅವ್ರಿಗೆ ಚಲೋ ಏನೋ ಅನಿಸ್ತದೆ ಅಷ್ಟು ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ ಬಂದಿದ್ದಾರೆ ಎಲ್ರಿಗೂ ನಮಸ್ಕಾರ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ ಬಟ್ ಈ ಜರ್ನಿನಲ್ಲಿ ಪ್ರದೀಪ್ ಸರ್ದು ನಂದು ಒಂದು ಅಮೂಲ್ಯವಾದಂತ ಒಂದು ಬಾಂಡಿಂಗ್ ಇತ್ತು ಸ್ಟಾರ್ಟಿಂಗ್ ಇಂದ ಎಂಡ್ವರ್ಗನು ಸ್ಟಾರ್ಟಿಂಗ್ ಅಲ್ಲಿ ಮಾತಾಡಿದಾಗ ಇಲ್ಲ ನಾನು ಈ ಸಿನಿಮಾನ ಈ ಹೊಸ ಹೀರೋನೇ ಹಾಕೊಂಡು ಮಾಡಬೇಕು ನಿಮ್ಮನ್ನ ಒಂದು ರೀತಿನಲ್ಲಿ ನೋಡ್ತಾ ಇದ್ದೀನಿ ನನಗೆ ಆ ಗೆಸ್ಟರ್ ಅಲ್ಲಿ ಬೇಕು ಅಂತ ಹೇಳಿ ನನ್ನನ್ನೆಲ್ಲ ಟ್ರೈನ್ ಅಪ್ ಮಾಡಿದ್ರು ಕೊನೆಯಲ್ಲಿ ಬೇಜಾರಾಗ್ತಿದೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ ಇಷ್ಟೆಲ್ಲ ಕೊಡುಗೆ ಏನೇ ಇದ್ರು ಅದು ಪ್ರದೀಪ್ ಸರ್ಗೆ ಅದು ಬಿಟ್ರೆ ಪ್ರೊಡ್ಯೂಸರ್ಗೆ ಕೊನೆ ಹೂ ಮಟ್ಟಲ್ಲಿ ಅವ್ರು ಹೇಳಿದ್ದಿಷ್ಟೇ ನಾನು ಅಂದ್ರೆ ಸಾಯೋ ಹಿಂದಿನ ದಿನ ನಂದು ಕೊನೆಗಾಲದಲ್ಲಿ ಹೆಗಲ್ ಮೇಲೆ ಕೈ ಹಾಕೊಂಡಿದ್ದೀನಿ ಅನ್ಕೋ ಹೆಗಲ್ ಮೇಲೆ ಕೈ ಹಾಕೊಂಡಿದ್ದೀನಿ ಅನ್ಕೋ ಒಳಗೆ ನಾನು ಬರ್ತಿದ್ದೀನಿ ಅನ್ಕೋ ನನ್ನ ಆಶೀರ್ವಾದ ಯಾವಾಗ್ಲೂ ಇರತ್ತೆ ಅಂತ ಹೇಳಿದ್ರು ಇವಾಗ ನಮ್ಮ ಮಧ್ಯ ಇಲ್ಲ ಆದ್ರೂ ಇದ್ದಾರೆ ಎಲ್ಲೋ ಪಕ್ಕದ ಜೊತೆಲಿ ನಿಂತ್ಕೊಂಡು ಮಾತಾಡ್ತಿರ ಮಾತಾಡಿಸ್ತಿದ್ದಾರೆ ಅಂತ ನನಗೆ ಅನ್ನಿಸ್ತು ಸೊ ಇದು ಬಿಟ್ರೆ ಕಿರಾತಕಾಗೆ ಕಂಪೇರ್ ಮಾಡಿದ್ರೆ ಅವರು ಕಿರಾತಕ ಏನ್ ಮಾಡಿದ್ರು ಡೈರೆಕ್ಟರ್ ಪಾರ್ಟ್ ಟೂ ನಲ್ಲೂ ಅದೇ ಒಂದು ಗೆಸ್ಟರ್ ತಗೊಂಡ್ ಬಂದಿದ್ದಾರೆ ಈಗ ಅಂದ್ರೆ ಅದರಲ್ಲಿ ಯಾವ ತರ ಎಂಟರ್ಟೈನ್ಮೆಂಟ್ ಇತ್ತು ಅದೇ ಕಟ್ಕೊಳ್ತೀನಿ ಅಂತ ಹೇಳೋದು ಕೆಲವೊಂದು ಕ್ಯಾರೆಕ್ಟರೈಸೇಷನ್ ಇರಬಹುದು ಇದರಲ್ಲಿ ನನ್ನ ಪಾತ್ರ ಬಂದು ಹುಲಿ ಹುಲಿ ಅಂದ್ರೆ ಅದು ಡೀಟೇಲಿಂಗ್ ಕೊಟ್ಟಿದ್ದಾರೆ ಸಿನ್ಮಾದಲ್ಲಿ ಸೊ ತುಂಬಾ ಅದ್ಭುತವಾಗಿ ಬಂದಿದೆ ಹೇಳೋದಕ್ಕೆ ಏನು ಜಾಸ್ತಿ ಇಲ್ಲ ಇದಕ್ಕೆಲ್ಲ ಮೂಲ ಕಾರಣ ಬಂದು ಪ್ರೊಡ್ಯೂಸರ್ಸ್ ಅವರು ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ ಆಮೇಲೆ ಟೆಕ್ನಿಷಿಯನ್ಸ್ ಕೂಡ ಇಲ್ಲಿ ಕೂತಿರೋರು ಅಥವಾ ನಮ್ಮ ಜೊತೆನಲ್ಲಿ ಇಲ್ದೆ ಇರೋರು ಫ್ರೆಂಡ್ಸ್ಗಳು ಸ್ನೇಹಿತರು ಪ್ರತಿಯೊಬ್ರು ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ ಸಿನಿಮಾ ಒಂದು ಒಳ್ಳೆ ವಿಚಾರಕ್ಕೆ ನಡೀಲಿ ಅಂತ ಎಲ್ರಿಗೂ ನಮಸ್ಕಾರ ಸರ್ ನನ್ನ ಹೆಸರು ಪ್ರದ್ಯೋತನ್ ಅಂತ ಫಸ್ಟ್ ಆಫ್ ಆಲ್ ನಾನು ಇಷ್ಟೊಂದು ಒಳ್ಳೆ ಅವಕಾಶ ಕೊಟ್ಟಿದ್ದಕ್ಕೆ ಪ್ರದೀಪ್ ರಾಜ್ ಸರ್ಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು ಸಿನಿಮಾದಲ್ಲಿ ಆರು ಹಾಡುಗಳಿದೆ ಸರ್ ಎಲ್ಲ ದೊಡ್ಡವರು ಹಾಡಿದ್ದಾರೆ ಆಂಟನಿ ದಾಸ್ ಅವರು ವಿಜಯ್ ಪ್ರಕಾಶ್ ಅವರು ಸಾಧು ಕೋಕ್ಲಾ ಅವರು ಮ್ಯಾಮ್ ಸೊ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಆಡಿಯೋ ಕೂಡ ಆಡಿ ಬಿಡುಗಡೆ ಆಗಿದೆ ಸರ್ ಮೂರು ಹಾಡುಗಳು ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ ಬಿಜಿಎಂ ಕೂಡ ತುಂಬ ಅದ್ಭುತವಾಗಿ ಬಂದಿದೆ ಮೇಯ್ನ್ ಸಾರ್ ಯಾವಾಗಲೂ ನಾನು ಒಬ್ಬ ಮ್ಯೂಸಿ ರೈಟರ್ ಥರ ನೋಡಿಲ್ಲ ಅವ್ರ ಮಗನ ಥರ ಪ್ರೀತಿ ಕೊಡ್ತಿದ್ದು ನನಗೆ ಇದು ನನಗೆ ಕನ್ನಡದಲ್ಲಿ ಮಾಡೋದು ನಂದು ಮೂರನೇ ಸಿನಿಮಾ ಇದು ಕಿರಾತ್ ಕಟ್ಟು ಬಟ್ ಈಗ ಅವರ ಆಶೀರ್ವಾದದಿಂದ ಆಲ್ಮೋಸ್ಟ್ ಒಂದು ಹತ್ತು ಸಿನಿಮಾ ಕಂಪ್ಲೀಟ್ ಮಾಡಿದ್ದೀನಿ ಸೊ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್ ಯಾಕಂದರೆ ಸಾರಿಗೆ ತುಂಬ ಮ್ಯೂಸಿಕ್ ಟೇಸ್ಟ್ ಇದೆ ಮ್ಯೂಸಿಕ್ ಏನು ಬೇಕು ಅಂತ ಅವರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ ಹಾಗೆ ಅದಕ್ಕೆ ತಕ್ಕಂಥ ಬೈಂದೂರು ಸರ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ ಮ್ಯೂಸಿಕ್ ಪ್ರೊಡಕ್ಷನ್ ಪ್ರೊಡಕ್ಷನ್ಗಾಗಲಿ ಸಿನಿಮಾಗಾಗಿ ಎಲ್ಲಿ ಕೂಡ ಅವರು ಇದು ಕಮ್ಮಿ ಬಜೆಟಲ್ಲಿ ಮಾಡ್ಬೇಕಂತ ಪ್ಲಾನ್ ಮಾಡಿಲ್ಲ ತುಂಬ ರಿಚ್ ಆಗಿ ಗ್ರ್ಯಾಂಡಾಗಿ ಮಾಡಿದ್ದಾರೆ ಸಿನಿಮಾ ಕೂಡ ಹಾಗೆ ತುಂಬ ಚೆನ್ನಾಗಿ ಬಂದಿದೆ ಸರ್ ಆ್ಯಂಡ್ ಪರ್ಫಾಮೆನ್ಸೆಸ್ ಎಲ್ಲ ಟಾಪ್ ನಾಚ್ ಆಗಿದೆ ಸಿನಿಮಾದಲ್ಲಿ ಸೊ ದಯವಿಟ್ಟು ನಾಳೆ ಥಿಯೇಟರ್ ಬರ್ತಾ ಇದ್ವಿ ದಯವಿಟ್ಟು ಎಲ್ಲರೂ ನೋಡಿ ಖಂಡಿತ ನೀವೆಲ್ರಿಗೂ ಇಷ್ಟ ಆಗುತ್ತೆ ಒಂಚೂರು ಬೋರ್ ಆಗಲ್ಲ ಸರ್ ಒಂದು ರವಿ ತೇಜ ಸಿನಿಮಾ ಹೇಗಿರುತ್ತೋ ನಾನ್ ಸ್ಟಾಮ್ ಎಂಟರ್ಟೈನ್ಮೆಂಟ್ ಆ ಥರ ಇರುತ್ತೆ ಖಂಡಿತ ಥಿಯೇಟರ್ ಬಂದು ಅಲ್ಲೇ ನೋಡಿ ಸರ್ ನಿಮ್ಗೆ ಇಷ್ಟ ಆಗುತ್ತೆ ಥ್ಯಾಂಕ್ ಯು ಸೊ ಮಚ್ ನಮಸ್ಕಾರ ನನ್ನ ಹೆಸರು ಪ್ರಜ್ವಲ್ ಅಂತ ಅವತ್ತು ಮೈಸೂರು ಹುಡುಗ ತುಂಬಾ ಖುಷಿ ಆಗುತ್ತೆ ಒಂದು ಸಣ್ಣ ಪಾತ್ರ ಕೊಟ್ಟಿದ್ದಾರೆ ತುಂಬಾನೇ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಪ್ರದೀಪ್ ರಾತ್ ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಿದ್ದೀನಿ ಸೊ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಇಡೀ ಟೀಮ್ಗೆ ಸೊ ಹೀರೋಸ್ ಹೀರೋಯಿನ್ ಮ್ಯಾಮ್ ಎಲ್ಲರೂ ಎಷ್ಟು ಆ ಸೆಟ್ ಅಲ್ಲಿ ಎಷ್ಟು ಫ್ರೆಂಡ್ಲಿ ಆಗಿರ್ತಾರೆ ಎಲ್ಲ ಅಂತಂದ್ರೆ ತುಂಬಾ ಖುಷಿ ಆಯ್ತು ಎಲ್ಲರಿಗೂ ನಮಸ್ಕಾರ ಮೇಡಮ್ ಹೇಳ್ದಂಗೆ ನಂದಿನಿ ಅಂತ ಈ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡ್ತಾ ಇದ್ದೀನಿ ನಂದಿನಿ ಕ್ಯಾರೆಕ್ಟರ್ ಫಸ್ಟ್ ಹೋಮ್ಲಿ ಅಂತಾನೆ ಹೋಗುತ್ತೆ ಆಮೇಲೆ ಕಿರಾತಕನ ಪ್ರೀತಿಯಲ್ಲಿ ಬಿಟ್ಬಿಟ್ಟು ಅವಳು ಹೇಗೆ ಕಿರಾತಕಿ ಆಗ್ತಾಳೆ ಅನ್ನೋದೇ ಈ ಕ್ಯಾರೆಕ್ಟರ್ ಹೋಗುತ್ತೆ ಸೊ ಈ ಸಿನಿಮಾ ಬಗ್ಗೆ ಹೇಳಬೇಕಂತಂದ್ರೆ ಈ ಸಿನಿಮಾ ಸಿಕ್ಕಿದ್ದೇ ನನ್ಗೆ ಲಕ್ ಅಂತ ಅನ್ಕೊಂತೀನಿ ಯಾಕಂದ್ರೆ ಪ್ರೀ ಪ್ರೊಡಕ್ಷನ್ ಇಂದ ಹಿಡಿದು ಪೋಸ್ಟ್ ಪ್ರೊಡಕ್ಷನ್ ಅವ್ರಿಗೂ ತುಂಬಾ ಅಂದ್ರೆ ತುಂಬಾ ಎಲ್ಲರೂ ಶ್ರಮಿಸಿದ್ದಾರೆ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಇರ್ಬೇಕಿತ್ತು ಅನ್ಸುತ್ತೆ ಅವ್ರು ಅಷ್ಟು ಖುಷಿ ಪಡೋರು ಯಾರು ಇರ್ಲಿಲ್ಲ ಆ ಸಿನಿಮಾನ ಕಂಪ್ಲೀಟ್ ಮಾಡಿಕೊಟ್ರು ಬಟ್ ಸಿನಿಮಾ ಕಂಪ್ಲೀಟ್ ಆದ್ಮೇಲೆ ರಿಲೀಸ್ ಆಗೋಕ್ಕೆ ತುಂಬಾ ಡಿಲೇ ಆಯಿತು ಅದಾದ್ಮೇಲೆ ನಾನು ನಿಜ ಹೇಳ್ತೀನಿ ನನ್ಗೆ ಸ್ವಲ್ಪ ಭಯ ಆಗಕ್ ಶುರು ಆಯ್ತು ಯಾಕಂದ್ರೆ ಇಂಥ ಒಳ್ಳೆ ಸಿನಿಮಾ ಮಾಡಿದೀವಿ ಯಾಕಂದ್ರೆ ಈ ಸಿನಿಮಾದಲ್ಲಿ ನಂಗೆ ಚಾನ್ಸ್ ಸಿಕ್ಕಿದ್ದೆ ಲಕ್ ಅಂತ ಅನ್ಕೊಳ್ತೀನಿ ಯಾಕಂದ್ರೆ ಫಸ್ಟ್ ಕಿರಾತಕ ತುಂಬಾ ಅಂದ್ರೆ ತುಂಬಾ ಹಿಟ್ ಆಗಿತ್ತು ಸೊ ಒಂದು ಗೆ ಏನ್ ಬೇಕು ಒಂದು ಸಿನ್ಮಾ ಅಂತ ಮಾಡಿದಾಗ ಆ ಸಿನ್ಮಾ ಹಿಟ್ ಅಂತ ಆದ್ರೆ ಅದರಿಂದ ಒಂದು ಮೂರ್ನಾಲ್ಕು ಸಿನ್ಮಾ ನಮಗೆ ಆರಾಮಾಗಿ ಸಿಗುತ್ತೆ ಸೊ ಅದಕ್ಕೋಸ್ಕರ ನಾನು ಕಿರತ ಘಟುವನ ಒಪ್ಕೊಂಡು ಆಮೇಲೆ ಒಳ್ಳೆ ಪ್ರೊಡಕ್ಷನ್ ಹೌಸ್ ಅನ್ನ ಇಟ್ಕೊಂಡು ಮಾಡಿರೋದು ಸರ್ ಆಮೇಲೆ ಇವ್ ಸರ್ ಪ್ರೊಡಕ್ಷನ್ ಹೌಸಲ್ಲಿ ನಾನು ವರ್ಕ್ ಮಾಡಿದ್ದು ಆ ಸಿನಿಮಾ ಕಂಪ್ಲೀಟ್ ಮಾಡ್ಕೊಟ್ರು ಸರ್ ತುಂಬಾ ಡಿಲೇ ಆಗೋಯ್ತು ತುಂಬಾ ಭಯಾನೋ ಆಗಾ ಸ್ಟಾರ್ಟ್ ಆಯ್ತು ಆದ್ರೆ ಸರ್ ಧೈರ್ಯನ ನಮ್ ಪ್ರೊಡ್ಯೂಸರ್ ಸರ್ ಧೈರ್ಯನ ನಾನು ನಿಜವಾಗ್ಲೂ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡತೀನಿ ಹ್ಯಾಟ್ಸ್ ಆಫ್ ಬಿಟ್ಟು ಎಲ್ಲರೂ ಸಿನಿಮಾನ ಬನ್ನಿ ನೋಡಿ ಹರಿಸಿ ಹಾರಿಸಿ ಅಂತ ಹೇಳ್ತಾ ಇದೀನಿ ಇನ್ಡಸ್ಟ್ರಿ ವ್ಯವಸ್ಥಾಗೆ ಪ್ರೊಡ್ಯೂಸ್ ಆಗಿ ಬಂದಿದ್ದೀನಿ ಏನೋ ಮಾಡಬೇಕು ಅಂತ ಬಂದಿದ್ದೀನಿ ಅದಕ್ಕೆಲ್ಲರೂ ಕಂಟ್ರ್ಯಾಕ್ಟರ್ ಕಲಾವಿದರು ಎಲ್ಲರೂ ಸ್ಕೋಪ್ ಕೊಟ್ಟರು ಈ ಸಿನಿಮಾ ಚೆನ್ನಾಗಿ ಬರಲಿ ಮಾಡಿದ ದಯವಿಟ್ಟು ಎಲ್ಲ ಜನ ಕರ್ನಾಟಕ ಜನತೆ ಥಿಯೇಟರ್ಗೆ ಬಂದ್ ಸಿನಿಮಾ ನೋಡಿ ನಮ್ಮನ್ನು ಬೆಳೆಸಿ ಕರ್ನಾಟಕ ಸರ್ ಎಲ್ರಿಗೂ ನಮಸ್ಕಾರ ಎಸ್ ಮ್ಯೂಸಿಕ್ ಡೈರೆಕ್ಟರ್ ಸೊ ಈಗ ನಮ್ಮ ಕಿರಾತುಮಾ ರಿಲೀಸ್ಗೆ ಸಿದ್ಧವಾಗಿದೆ ನಾಳೆ ಬಿಡುಗಡೆ ಆಗ್ತಾ ಇದೆ ಅಂಡ್ ಚೆನ್ನಾಗಿ ಬಂದಿದೆ ಸರ್ ಒಂದು ಆಕ್ಷನ್ ಎಂಟರ್ಟೈನ್ ಬೋರ್ ಅಡಿಯಲ್ಲ ಸಿನ್ಮಾ ಅಂಡ್ ಸ್ಕ್ರೀನ್ ಟೈಮ್ ಹೋಗ್ತಾ ಇರುತ್ತೆ ಅಂಡ್ ಇದಕ್ಕೆ ನಾನು ಸಾಂಗ್ಸ್ ಬಿಜಿಎಂ ಎರಡು ಮಾಡಿದ್ದೀನಿ ಸೌಂಡ್ ಡಿಸೈನ್ ಕೂಡ ಮಾಡಿದ್ದೀನಿ ಅಂಡ್ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಸರ್ ಅಂಡ್ ಬಿಜಿಎಂಗೆ ಸ್ಕೋಪ್ ಇರಲಿ ಪ್ರದೀಪ್ ರಾತ್ ಸರ್ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಅಂಡ್ ಪ್ರೊಡಕ್ಷನ್ ಅಲ್ಲ ನಮ್ಮ ಬೈಂದೂ ಸರ್ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ ಇಲ್ಲಿ ಕೂಡ ಸಿನ್ಮಾ ನಿಮ್ಗೆ ಆ ಕ್ವಾಲಿಟಿ ಕಾಣಿಸ್ತಾ ಇರುತ್ತೆ ಎಲ್ಲ ಒಂದೊಂದು ಫ್ರೇಮ್ ಅಲ್ಲಿ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಸರ್ ದಯವಿಟ್ಟು ಎಲ್ಲರೂ ಥಿಯೇಟರ್ ಬನ್ನಿ ಥಿಯೇಟರ್ ನೋಡಿ ಸಿನಿಮಾ ಖಂಡಿತ ನಿಮ್ಗೆ ಎಲ್ರಿಗೂ ಎಲ್ಲರಿಗೂ ನಮಸ್ಕಾರ ಸೆವೆಂಟೀನ್ ಮೇ ಇಷ್ಟು ದಿನದಗೋಸ್ಕರ ನಾವು ತುಂಬಾ ಈ ದಿನದಗೋಸ್ಕರ ನಾವು ತುಂಬಾ ಅಂದ್ರೆ ತುಂಬಾ ವೇಟ್ ಮಾಡ್ತಾ ಇದ್ವಿ ಆಕ್ಚುಲಿ ನಮ್ಮ ಡೈರೆಕ್ಟರ್ ಸರ್ ಅದಕ್ಕೆ ಕೊನೆ ಆಸೆ ಆಗಿತ್ತಂತಾನೆ ನಾನು ಹೇಳ್ಬೋದು ಯಾಕಂದ್ರೆ ಕೊನೆವರ್ಗು ಕಿರಾತಾಟು ಕಿರಾತ ಕಾಟು ಕಿರಾತ ಕಟ್ಟು ಅಂತ ಹೇಳ್ಬಿಟ್ಟೆ ಹೋಗಿದ್ದಾರೆ ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿರಂತ ಸಿನ್ಮಾ ಇದು ರಿಲೀಸ್ ಆಗಕ್ ಕಾರಣ ನಮ್ ಪ್ರೊಡ್ಯೂಸರ್ ಸರ್ ಸಿನ್ಮಾ ಮುಗಿಸ್ಕೊಟ್ಟಿದ್ದಾರೆ ನಮ್ ಡೈರೆಕ್ಟರ್ ಸರ್ ಆದ್ರೆ ಸಿನ್ಮಾ ರಿಲೀಸ್ ಆಗಕ್ ಕಾರಣನೇ ನಮ್ ಪ್ರೊಡ್ಯೂಸರ್ ಸರ್ ಯಾಕೆ ಈ ಪ್ಲೇಸ್ ಅಲ್ಲಿ ಯಾರು ಬೇರೆ ಯಾವ್ದೇ ಪ್ರೊಡ್ಯೂಸರ್ ಆಗಿದ್ರು ಈ ಸಿನಿಮಾ ಡಬ್ಬಾಗೆ ಹೋಗಿರೋದು ನಾನು ನಿಜ ಹೇಳ್ತೀನಿ ಸೊ ಅಂತ ಪ್ರೊಡ್ಯೂಸರ್ ನಾನು ತುಂಬಾ ದೊಡ್ಡ ಥ್ಯಾಂಕ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂಡ್ ಕುತ್ಕೊಂಡು ಸಿನ್ಮಾ ನೋಡ್ತಾರ ಒಂದು ಚೂರು ಕೂಡ ಯಾರಿಗೂ ಬೋರ್ ಆಗೋದೇ ಇಲ್ಲ ತುಂಬಾ ಒಳ್ಳೆ ಸಿನ್ಮಾ ಆ ಕಿರಾತಕ ಹೇಗಿತ್ತು ಅದೇ ಅದೇ ಸೇಮ್ ಕ್ಯಾರೆಕ್ಟರ್ ಇಲ್ಲಿ ಮಾಡಕ್ ಟ್ರೈ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್ಸ್ ಅವರು ಇದರಲ್ಲಿ ನನ್ನ ಕ್ಯಾರೆಕ್ಟರ್ ಬಂದ್ಬಿಟ್ಟು ನಂದಿನಿ ಅಂತ ಇವಳು ಫಸ್ಟ್ ಹೋಮ್ಲಿ ಆಗಿರ್ತಾಳೆ ಸೊ ಆ ಕಿರಾತಕನ ಪ್ರೇಮದಲ್ಲಿ ಬಿದ್ಬಿಟ್ಟು ಕಿರಾತಕ ಜೊತೆ ಕಿರಾತಕ್ಕೆ ಹೇಗಾಗ್ತಾಳೆ ಅನ್ನೋದೇ ನನ್ನ ಕ್ಯಾರೆಕ್ಟರ್ ಸೊ ಎಲ್ರು ಕನ್ನಡ ಥಿಯೇಟರ್ ಗೆ ಬಂದ್ಬಿಟ್ಟು ನೋಡಿ ಹರಿಸಿ ಹಲಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ ನಾನ್ ಸಹಿಷ್ಣು ಸಂಜಯ್ ಅಂತ ಯುವ ನಟ ಸೊ ಈ ಪ್ರೊಡಕ್ಷನ್ ಅಲ್ಲಿ ಮೂಡಿ ಬಂದಿರತಂತ ಈ ಕಿರಾತಕ ಟು ಸಿನಿಮಾ ನಾಳೆ ಬೆಳಿಗ್ಗೆ ರಿಲೀಸ್ ಆಗ್ತಿದೆ ಸೊ ದಯವಿಟ್ಟು ಕರ್ನಾಟಕದ ಎಲ್ಲಾ ಜನರು ಕನ್ನಡ ಸಿನಿಮಾ ನೋಡಬೇಕು ಬೆಳೆಸಬೇಕು ಅಂತ ಕೇಳ್ಕೊಂತೀನಿ ಆ ಮೊದಲನೇದಾಗಿ ನಮ್ಮ ನಿರ್ದೇಶಕರನ್ನ ನಾನು ನೆಂಟ್ರಿ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಯಾಕಂತಂದ್ರೆ ಪ್ರದೀಪ್ ರಾಜ್ ಅವರು ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಇಂಡಸ್ಟ್ರಿ ಕೊಟ್ಟಿದ್ದಾರೆ ಕಿರಾತಾ ಸಿನಿಮಾ ಅವನ ಅದ್ಭುತವಾಗಿ ಬಂದಿದ್ದು ನಿಮಗೆ ಎಲ್ಲರಿಗೂ ಗೊತ್ತಿದೆ ಅದೇ ರೀತಿ ಅದೇ ಅಲ್ಲಿ ಅಷ್ಟೇ ಅದ್ಭುತವಾಗಿ ಮೇಕಿಂಗ್ ಕೂಡ ಆಗಿದೆ ಅಷ್ಟೇ ಅದ್ಭುತವಾಗಿ ಸಾಂಗ್ ಇದೆ ಆರ್ಟಿಸ್ಟ್ಗಳು ಅಷ್ಟು ನೀಟಾಗಿ ಅದ್ಭುತವಾಗಿ ನಿಮ್ಮ ಮುಂದೆ ಬರ್ತಾ ಇದ್ದಾರೆ ದಯವಿಟ್ಟು ಇದೇ ಶುಕ್ರವಾರ ರಿಲೀಸ್ ಆಗ್ತದೆ ಸಿನಿಮಾ ಎಲ್ಲರೂ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತ ಇದ್ದೀನಿ